ಈ ದೇಶದಲ್ಲಿ ವ್ಯವಸಾಯ ಮಾಡಕ್ಕೆ ಸರಿಯಾದ ಭೂಮಿ ಇಲ್ಲ, ಮತ್ತೆ ಈ ದೇಶದಲ್ಲಿ ಯಾವುದೇ ರೀತಿ ಆಯಿಲ್ ಸಿಗಲ್ಲ, ಮತ್ತೆ ನ್ಯಾಚುರಲ್ ರಿಸೋರ್ಸು ಇಲ್ಲ. ಆದ್ರೂ ಕೂಡ ಈ ದೇಶ ಜಗತ್ತಿನ ಶ್ರೀಮಂತ ದೇಶ. ಈ ದೇಶದ ಜನಗಳು ನಮ್ಮ ಇಂಡಿಯನ್ಸ್ಗಿನ್ನ ಸುಮಾರು ಇಪ್ಪತ್ತು ಪಟ್ಟು ಜಾಸ್ತಿ ದುಡಿತಾರೆ. ನಮ್ಮ ಇಂಡಿಯನ್ಸು ವರ್ಷಕ್ಕೆ ಆವ್ರೇಜ್ ಎರಡು ಲಕ್ಷ ದುಡಿದ್ರೆ, ಆ ದೇಶದಲ್ಲಿ ಆವ್ರೇಜ್ ಒಬ್ಬ ವ್ಯಕ್ತಿ ವರ್ಷಕ್ಕೆ ನಲವತ್ತು ಲಕ್ಷ ದುಡಿತಾನೆ. ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ಒಂದೇ ಒಂದು ಕಂಪನಿ, ಅದು ಸ್ಯಾಮ್ಸಂಗ್. ಈ ದೇಶದಲ್ಲಿ ನಡೆಯೋ ವಹಿವಾಟಿನಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ವಹಿವಾಟು ಸ್ಯಾಮ್ಸಂಗಿಂದನೇ ಆಗುತ್ತೆ. ಎಲೆಕ್ಟ್ರಾನಿಕ್ ಇಂದ ಹಿಡಿದು, ಇನ್ಶೂರೆನ್ಸ್ ಇಂದ ಹಿಡಿದು, ಶಿಪ್ಸ್ ಇಂದ ಹಿಡಿದು, ಥೀಮ್ ಪಾರ್ಕು, ಪ್ರತಿ ಒಂದು ಕೂಡ ಸೌತ್ ಕೊರಿಯಾದಲ್ಲಿ ಸ್ಯಾಮ್ಸಂಗ್ ಓನ್ ಮಾಡುತ್ತೆ. ಅಲ್ಲಿನ ಎಷ್ಟೋ ಜನ ಯೂತ್ಸ್ಗೆ ಸ್ಯಾಮ್ಸಂಗ್ ಅಲ್ಲಿ ಕೆಲಸ ಮಾಡೋದೇ ಜೀವನದ ಅತಿ ದೊಡ್ಡ ಗುರಿಯಾಗಿದೆ. ಅಲ್ಲಿ ಸ್ಯಾಮ್ಸಂಗು ಜಸ್ಟ್ ಒಂದು ಕಂಪನಿ ಅಲ್ಲ, ಅದು ಒಂದು ಪವರ್. ಒಂದ್ಸಲ ಈ ಸ್ಯಾಮ್ಸಂಗ್ ಚೇರ್ಮನ್ ಜೈಲ್ಗೆ ಹೋದಾಗ ಖುದ್ದು ಸೌತ್ ಕೊರಿಯಾ ಪ್ರೆಸಿಡೆಂಟು ಅವ್ನ ಜೈಲಿಂದ ಹೊರಗೆ ಬರೋಕ್ಕೆ ಹೆಲ್ಪ್ ಮಾಡ್ತಾರೆ. ಯಾಕಂದ್ರೆ ಸೌತ್ ಕೊರಿಯಾಗೆ ಸ್ಯಾಮ್ಸಂಗ್ ಇಲ್ದಲೆ ಜೀವನನೇ ಇಲ್ಲ. ಬಟ್ ಸ್ಯಾಮ್ಸಂಗ್ಗೆ ಸೌತ್ ಕೊರಿಯಾ ಇಲ್ಲಿದ್ರು ಆರಾಮಾಗಿ ಬದುಕುತ್ತೆ. ಇದು ಜಸ್ಟ್ ಯಾವುದೋ ಒಂದು ಬಿಸ್ನೆಸ್ ಸ್ಟೋರಿ ಅಲ್ಲ, ಇದು ಒಂದು ಕಂಟ್ರೋಲ್. ಹೇಗೆ ಒಂದು ಬಿಸ್ನೆಸ್ಸು ಇಡೀ ದೇಶನೇ ಕಂಟ್ರೋಲ್ ಮಾಡುತ್ತೆ ಅನ್ನೋಕ್ಕೆ ಈ ಸ್ಯಾಮ್ಸಂಗೇ ಎಕ್ಸಾಂಪಲ್. ನಮ್ಮ ಇಂಡಿಯಾದಲ್ಲೂ ಇದೇ ರೀತಿ ಆಗುತ್ತಾ ಅಥವಾ ಆಗ್ತಿದೆಯಾ? ಆಗ್ತಿದ್ರೆ ಯಾವ್ಯಾವ ಕಂಪ್ನಿಗಳು ಇದೇ ರೀತಿ ನಮ್ಮ ದೇಶನ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೆ? ಕೆಳಗಡೆ ಕಾಮೆಂಟ್ ಮಾಡಿ.